ಇನ್ನೂ ಚೆನ್ನಾಗಿದೆ, ಒಳ್ಳೆ ಇನ್ನೊಂದ್ಸಲ ನೋಡ್ಬೇಕು. ನಮ್ಮ ಮೂವಿಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೊಳ್ಳೆ ನಮ್ಮ ಹೀರೋ ಒಳ್ಳೆ ಸಖತ್ತ ಮಾಡಿದ್ದಾರೆ, ಹೆಣ್ಮಕ್ಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಮಾತ್ರ.
ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿದೆ ಅಮ್ಮ. ವಿಲನ್ ಕ್ಯಾರೆಕ್ಟರ್ ಮಾತ್ರ ಸೂಪರ್.
ಚೆನ್ನಾಗಿದೆ, ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಮೇಡಮ್. ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು, ಏನು ತೊಂದರೆ ಇಲ್ಲ ಒಟ್ಟಿನಲ್ಲಿ. ತುಂಬಾ ಚೆನ್ನಾಗಿದೆ ಒಟ್ಟಿನಲ್ಲಿ. ಚೆನ್ನಾಗಿದೆ.
ಸೂಪರ್ ಆಗಿದೆ ಮೇಡಮ್. ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ, ಸೂಪರ್ ಆಗಿದೆ.
ಚೆನ್ನಾಗಿದೆ ಬಿಡಿ.
ಮೂವಿ ಇಂಟ್ರೋಲ್ ಮೇಲೆ ತುಂಬಾ ಸೂಪರ್ ಆಗಿ ಬಂದೈತೆ. ವಿಲ್ಲನ್ ಡಿಫ್ರೆಂಟ್ ಆಗಿ ಮಾಡವ್ರೆ, ಹೊಸ ಪ್ರತಿಮೆ ಬಂದೈತೆ. ಈ ಕನ್ನಡ ಮೂವಿಗೆ ಒಂದು ಹೊಸ ಪ್ರತಿಮೆ ವಿಲ್ಲನ್ ಆಗಿ ಬಂದಿರೋದು, ನೆಕ್ಸ್ಟ್ ಹೀರೋ ಆಗಿ ಬರ್ಬೋದು. ಡೈರೆಕ್ಟ್ ತುಂಬಾ ಸೂಪರ್ ಆಗಿ ಮಾಡವ್ರೆ. ಇಂಟ್ರೋಲ್ ಆದ್ಮೇಲೆ ತುಂಬಾ ಕ್ರಿಟಿಕಲ್ ಆಗೈತೆ ಮೂವಿ, ಚೆನ್ನಾಗೈತೆ. ಅವರು ಚೆನ್ನಾಗಿ ಮಾಡವ್ರೆ, ಅವ್ರದ್ದು ಆಕ್ಟಿಂಗ್ ಚೆನ್ನಾಗೈತೆ. ವಿಲ್ಲನ್ ತುಂಬಾ ಚೆನ್ನಾಗಿ ಮಾಡವ್ರೆ, ಹುಡುಗ ಚೆನ್ನಾಗಿ ಮಾಡವ್ನೆ, ಸ್ಟೋರಿ ಚೆನ್ನಾಗೈತೆ.
ನೀನಾ ನೀನಾ ಸಾಂಗ್ ಸೂಪರ್ ಆಗಿದೆ. ಅದು ತಂದೆ ಮಗಳಿಗೆ ಕಣ್ಣಲ್ಲಿ ನೀರು ಬರೋ ಥರ ಇದೆ ಹಾಡು.
ಇಂಟರ್ವಲ್ ಆದ್ಮೇಲೆ ಮೂವಿ ತುಂಬಾನೇ ಒಂದು ಬೇರೆ ತರ ಟ್ವಿಸ್ಟ್ ತಗೊಳುತ್ತೆ. Extremely good. And Anirudh ಅವ್ರ ಆಕ್ಟಿಂಗ್ ಅಂತೂ ಎಕ್ಸಲೆಂಟ್ ಆಗಿದೆ. ಇನ್ನೂ ಎಕ್ಸ್ಪೆಕ್ಟ್ ಮಾಡ್ತೀವಿ, ಬಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದು ಅಬ್ನಾರ್ಮಲ್ ಸ್ಟೇಜ್ ಅನ್ನ ತೋರ್ಸೋ ಅಂತ ಒಂದು ರೀತಿ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ನಮ್ಗೆ ಆಕ್ಚುಲಿ ಮೈನ್ RAJ B SHETTY ಅವ್ರದ್ದು ತುಂಬಾ ಚೆನ್ನಾಗಿದೆ. ಹೌದು, ಆಕ್ಚುಲಿ ಇಷ್ಟು ದಿನ ಕಾಮಿಡಿ ಆಗಿ ನೋಡ್ತಾ ಇದ್ವಿ, ಇವಾಗ ಒಂದು ಅವ್ರನ್ನ ಇನ್ಸ್ಪೆಕ್ಟರ್ ಆಗಿ ಒಂದು ಹಾರರ್ ನ ರಿವೀಲ್ ಮಾಡ್ಕೊಂಡು ಹೋಗುವಂತ ರೀತಿ ತುಂಬಾ ಚೆನ್ನಾಗಿದೆ. ಅಂಡ್ ಅನಿರುದ್ಧ್ ಅವ್ರ ಆಕ್ಟಿಂಗು ತುಂಬಾ ಚೆನ್ನಾಗಿದೆ. In fact overall movie is good. Yeah, Kannada ಮೂವಿನ ನೋಡಿ ಸಪೋರ್ಟ್ ಮಾಡಿ. ಅಂಡ್ ಎಸ್ಪೆಷಲಿ ಈ ಮೂವಿ ಥಿಯೇಟರ್ಗೆ ಬಂದು ನೋಡಿ, ಚೆನ್ನಾಗಿದೆ. ಎಸ್.
ಸೋನು, ಮೂವಿ ಬಗ್ಗೆ ಹೇಳ್ಬೇಕಾದ್ರೆ single line, day by day successful ಕಾಣ್ತದೆ ಪಿಕ್ಚರ್. ಜನರಿಗೆ ಇನ್ನೂ ಯಾರಿಗೂ ಗೊತ್ತಿಲ್ಲ ಮೂವಿ ಹೆಂಗಿದೆ ಅಂದ್ಬಿಟ್ಟು. ಡೇ ಬೈ ಡೇ ಸೂಪರ್ ಆಗಿ ಸಕ್ಸಸ್ ಆಗ್ತದೆ. ನನ್ಗೆ ಗೊತ್ತಿರೋ ಪ್ರಕಾರ 50 ಡೇಸ್ ಆದ್ರೆ ಗ್ಯಾರಂಟಿ ಪಕ್ಕ. ಈ ಕಾಲದಲ್ಲಿ 2 ವೀಕ್ಸ್ ನೋಡಿದ್ರೆ ಕಷ್ಟ, ಬಟ್ ಈ ಮೂವಿ ಮಾತ್ರ 50 ಡೇಸ್ 100% ಸೂಪರ್ ಸಕ್ಸಸ್ಫುಲ್. ಈ ಡೈರೆಕ್ಷನ್ ಯಾರು ಮಾಡಿದ್ರಲ್ಲ, ಸೂಪರ್ ಆಸಮ್. ಮತ್ತೆ ಅನಿರುದ್ಧ್ ಭಟ್ ವಿಲನ್ ಸೂಪರ್ ಆಗಿ ಮಾಡಿದ್ದಾರೆ. ಹೊಸ ಈ ವಿಲನ್ ಪಾತ್ರ ಮಾಡಿದ್ದಾರೆ, ನಿಜವಾಗ್ಲೂ ಎಕ್ಸ್ಟ್ರಾರ್ಡಿನರಿ ಆಕ್ಟಿಂಗ್. ಮತ್ತೆ ರಾಜೀವ್ ಶೆಟ್ಟಿ ಸರ್ದು ಸೂಪರ್. ಆಲ್ಮೋಸ್ಟ್ ಮೂವಿ 100ಗೆ 100% ಸೂಪರ್. ಸಾಂಗ್ಸ್ ಆಗಲಿ, ಮ್ಯೂಸಿಕ್ ಆಗಲಿ, ಥ್ರಿಲ್ಲಿಂಗ್ ಆಗಲಿ, ಪ್ರತಿಯೊಂದೂ 100 100 ಮಾರ್ಕ್ಸ್ ಕೊಡ್ಬೋದು ಈ ಮೂವಿಗೆ. ಸೂಪರ್.
ಮೂವಿನ ಕನ್ನಡದಲ್ಲಿ ಜೇಮ್ಸ್ ಬಾಂಡ್ ಪಿಕ್ಚರ್ ಬರೋದು 007 ಅಂತ, ಅದರ ಅಪ್ಪನಾಗಿದೆ. ನನಗ ಪೂರ್ತಿ ಹೊಸ ಥರನೇ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಈ ಕನ್ನಡದಲ್ಲಿ ಜೇಮ್ಸ್ ಬಾಂಡ್ ಡೈರೆಕ್ಷನ್ ಯಾರು ಮಾಡ್ತಾಯಿದ್ರು ಅವ್ರ ಅಪ್ಪನಂಗೆ ಮಾಡ್ಯಾರ ಇವರು. ತುಂಬ ಚೆನ್ನಾಗಿದೆ ಪಿಕ್ಚರ್.
ಎಲ್ಲರೂ ಬಂದು ನೋಡಬೇಕು. ಕನ್ನಡ ಪ್ರೇಕ್ಷಕರು ಪಾರ್ಟಿ ಇವಾಗ ಅದು ಅವ್ರದ್ದು ಇವ್ರದ್ದು ಅಂತಲ್ಲ, ಕನ್ನಡ ಅಂತ ನೋಡ್ಬೇಕಷ್ಟೆ. ಎಲ್ಲರೂ ಕನ್ನಡ ನೋಡಿದ್ರೆ ಸಂತೋಷ.